ಆಮೇಲೆ ಸಾರಿ ಕಡ ಅಂದರೆ ನಿಮ್ಮ ನಿಮ್ಮ ಪರ ಎಲ್ಲಿ ತಿಳ್ಕೊರಿ,
ಇಲ್ಲ, ಯಾವತ್ತೂ ಸತ್ಯ ಕಹಿಯಾಗೇ ಇರುತ್ತ ಹಂಗೆ ಅನ್ಸ.
ಸಪೋರ್ಟ್ ಮಾಡ್ಕೊಂತೀರಿ
ಆಮೇಲೆ ಸದ್ಯಕ್ಕೆ ಇನ್ನೂ ಸ್ವಲ್ಪ ದಿನ ಆದ್ಮೇಲೆ ನಿಮ್ಗೆ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್.
ಇದಂಗಾಗಿತ್ತು. ಆ ಕಮೆಂಟ್ಸ್ನ ನೋಡ ನಾನು ನಿಜವಾಗ್ಲೂ ಜಗ್ ಬೈದೀನಿ ರೀ. ನೋಡಿ, ಓಪನ್ ಮಾಡ ಹೆಂಗೈತಿ.
ಮಸ್ತಾಗಿ ಏನು ಸೀರೆ.
ಹಾಂ, ರೇಷ್ಮೆ ಸೀರೆ ಕರೆಕ್ಟ್ ಹೇಳಿದಲ್ಲ.
ಸ್ನೇಹಿತರೆ, ಈಗ ನೋಡ್ರಿ, ನಾನು ಇವತ್ತು ನಾಷ್ಟಾಕ ಪೂರಿ ಮತ್ತು ವೆಜ್ ಕುರ್ಮಾ ಮಾಡಾಕತ್ತೀನಿ. ತರಕಾರಿ ಎಲ್ಲ ತರಕಾರಿಗೆ ವೆಜ್ ಕುರ್ಮಾ ಮಾಡಾಕತ್ತೀನಿ. ಫಸ್ಟ್ ಟೈಮ್ ಮಾಡಾಕತ್ತೀನಿ ನಾ ಪೂರಿ ಜೊತೆಗೆ. ಸಾಗು ಮಾಡ್ತಿದ್ದೆ, ಸಾರಿ ಸಾಗು ಅಲ್ರಿ, ಅದು ಸ್ವೀಟ್ ಚಟ್ನಿ ಮಾಡ್ತಿದ್ದೆ ಜಾಸ್ತಿ. ಇವತ್ತು ವೆಜ್ ಕುರ್ಮಾ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಇಲ್ಲಿ ತರಕಾರಿ ಎಲ್ಲ ಹೆಚ್ಚಿಟ್ಟೀನಿ, ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ಉಳ್ಳಾಗಡ್ಡಿ, ಇದು ಹಸಿರು ಮೆಣ್ಸಿನ್ಕಾಯಿ, ಅಲ್ಲಿ ಬಟಾಣಿ ಕಾಳು ನೆನೆಸಿಟ್ಟಿನಿ ರೀ, ಅದು ತೋರಿಸ್ತೀನಿ ಆಮೇಲೆ. ಅದಕ್ಕಿಂತ ಮುಂಚೆ ಈ ಕಡೆ ಮಸಾಲೆ ರೆಡಿ ಮಾಡ್ಕೊಳಕತ್ತೀನಿ. ಇಲ್ಲಿ ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡೀನಿ ರೀ ನಾನು ತುರಿದಿಟ್ಟಿರೋದು. ಈಗ ಇದಕ್ಕೆ ಎಲ್ಲ ಸ್ಪೈಸಸ್ ಎಲ್ಲ ಒಂದೇ ಪ್ಲೇಟ್ನಾಗ ಹಾಕಿಟ್ಟೀನಿ ರೀ, ಒಂದೊಂದು ತೋರ್ಸೋಕ್ಕಾಗಲ್ಲ ಅಂತೇಳಿ. ಪುಟಾಣಿ ಸ್ವಲ್ಪ, ಆಮೇಲೆ ಲವಂಗ ಒಂದು ಮೂರು, ಸೋಂಪು ಕಾಳು ಒಂದು ಸ್ವಲ್ಪ, ಸ್ವಲ್ಪ ಕಾಳು ಮೆಣಸು, ಬೆಳ್ಳುಳ್ಳಿ ಒಂದು ನಾಲ್ಕು ಹೆಸರು ತೊಗೊಂಡೀನಿ, ಚಕ್ಕೆ, ಧನಿಯಾ, ಜೀರಿಗೆ, ಶುಂಠಿ. ಜೊತೆಗೆ ಇದಕ್ಕೆ ಇಲ್ಲಿ ಹೆಚ್ಚಿಟ್ಟಿರುವಂಥ ಮೆಣ್ಸಿನ್ಕಾಯಿ ಕೂಡ ಇದ್ರೊಳಗೆ ಮಸಾಲೆ ಒಳಗೆ ರುಬ್ಬಿಡೋಣ. ಇಷ್ಟು ಮೆಣ್ಸಿನ್ಕಾಯಿ ಇದಿಷ್ಟು ಎಲ್ಲ ಹಾಕ್ಕೊಳೋಣ. ನೆಕ್ಸ್ಟ್ ಇದಕ್ಕೆ ಗೋಡಂಬಿ ಇಲ್ಲರಿ, ಹಾಗಾಗಿ ನಾನು ಸ್ವಲ್ಪ ಕ್ರೀಮಿ ಬರಲಿ ಟೇಸ್ಟ್ ಅಂತೇಳಿ ಬಿಳಿ ಎಳ್ಳು ಹಾಕ್ಕೊಳಕತ್ತೀನಿ. ಯಾರು ಹಾಕ್ತಾರೆ ಇಲ್ಲ ಗೊತ್ತಿಲ್ಲ, ನಾ ಹಾಕೀನಿ. ಇಲ್ಲಿ ಗೋಡಂಬಿ ಬದಲಾಗಿ ನಾ ಇದನ್ನ ಹಾಕ್ಕೊಂಡೀನಿ. ನೋಡೋಣ ಹೆಂಗೆ ಬರುತ್ತೆ ಅಂತೇಳಿ ಒಂದಿನ ಹೊಸದು ಟ್ರೈ ಮಾಡತ್ತೀನಿ ಎಳ್ಳು ಹಾಕಿ. ಈಗ ಅದಕ್ಕೆ ನಾನು ಸ್ವಲ್ಪ ಅರಿಶಿನ, ಒಂಚೂರು ಖಾರ ಪುಡಿ, ಹ್ಞೂ ಸಾಕು ಇದಿಷ್ಟು. ಈಗ ನಾನು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಬರ್ತೀನಿ ರೀ. ಇದು ಮಸಾಲೆ ರೆಡಿ ಆಗುತ್ತೆ ವೆಜ್ ಕುರ್ಮಾಕ. ಇಲ್ಲಿ ತರಕಾರಿನ ಆಲ್ರೆಡಿ ರೆಡಿ ಐತಿ, ಬರಿ ಮಾಡೋಣ ಅಂತ ಪೂರಿ ವೆಜ್ ಕುರ್ಮಾ.
ಈಗ ನೋಡಿರಿ, ಮಸಾಲೆ ರುಬ್ಬಿದ್ದಾಯಿತು. ಒಂದು ಬಾಣಲೆ ಇಟ್ಕೊಂಡೀನಿ, ಎಣ್ಣೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತರಕಾರಿ ಹಾಕ್ಕೊಂಡೆ. ಹಾಕ್ಕೊಂಡು ಫಸ್ಟ್ ಉಳ್ಳಾಗಡ್ಡಿ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಅದು ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡಿ ಮಿಕ್ಕಿರೋಂಥ ತರಕಾರಿ ಹಾಕಿ ಅದು ಕೂಡ ಸ್ವಲ್ಪ ಮೆತ್ತಗಾಗೋವರೆಗೆ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗಕ್ಕೆ ಬಿಡಬೇಕು ತರಕಾರಿನ. ಸ್ವಲ್ಪ ಮುಚ್ಚಳ ಮುಚ್ಚಿ ಒಂದು ನಿಮಿಷ ಬಿಟ್ಟರೆ ಸಾಕು, ತರಕಾರಿ ಬೆಂದಿರ್ತೈತಿ. ಆವಾಗ ನಾವು ಮಸಾಲೆ ಹಾಕ್ಕೋಬೇಕು. ನೀವೆಲ್ಲ ಹೇಳ್ತೀರಿ, ನೀವು ಏನು ಭಾಳ ಎಳಿತೀರಿ, ಡ್ರ್ಯಾಗ್ ಮಾಡ್ತೀರಿ ವಿಡಿಯೋನ ಎಳಿತೀರಿ, ನಿಮ್ಮ ಸಾರಿ ಏನಂದ್ರೆ ಯಜಮಾನ್ರು ಎಳೆಯೋದಿಲ್ಲ, ಅಣ್ಣ ಚಲೋ ಮಾಡ್ತಾರೆ ಹಂಗೆ ಎಲ್ಲ ಅಂತ ಹೇಳ್ತೀರಿ. ಹಾಗಾಗಿ ನಾನು ಇನ್ನು ಮುಂದೆ ಯಾವುದೇ ರೀತಿ ವ್ಲಾಗ್ನ ಎಳ್ಯಕ್ಕೆ ಹೋಗಲ್ಲ, ಪಟ್ ಪಟ್ ಮುಗಿಸ್ಬಿಡ್ತೀನಿ. ಹಾಗಾಗಿ ಎಲ್ಲದು ಫಾಸ್ಟ್ ಮಾಡಿಟ್ಟಿರ್ತೀನಿ.
ಆಯ್ತು, ಈಗ ಅದು ತರಕಾರಿ ಬೆಂದಿತ್ತು. ಬೆಂದಾದಮೇಲೆ ಮಸಾಲೆ ಹಾಕ್ಕೊಂಡೆ ನೋಡಿರಿ. ಹಾಕ್ಕೊಂಡು ಒಂದು ಒಂದು ಕುದಿ ಅಂತೀವಲ್ಲ, ಆ ಥರ ಕುದಿಸ್ಬಿಟ್ರೆ, ಕುದಿಸಿ ಆರಿಸ್ಬಿಟ್ರೆ ಆಯಿತು, ರೆಡಿ ಆಗ್ಬಿಡ್ತೈತಿ ಇದು ಕುರ್ಮಾ. ನಿಜ ಹೇಳ್ತೀನಿ, ನಾ ಇದನ್ನು ಮಾಡಿದ್ದೇ ಇಲ್ಲ, ಎಷ್ಟೋ ವರ್ಷಗಳ ನಂತರ ಮಾಡೀನೇನೋ, ಇವತ್ತು ಫಸ್ಟ್ ಟೈಮು. ಆದ್ರೆ ನಿಜ ಹೇಳ್ತೀನಿ, ರುಚಿ ಮಾತ್ರ ಸಖತ್ತಾಗಿ ಬಂದಿತ್ತು ರೀ. ನಮ್ಮ ಮನ್ವಿತಂತೂ ಭಾಳ ಇಷ್ಟಪಟ್ಟ. ಹಾಗೆ ನಾನು ಫ್ರೈಡ್ ಐಟಮ್ ಈ ಅಮ್ಮ ಭಾಳ ಮಾಡ್ತಾರಂತ ನೀನು ಒಬ್ರು ಕಮೆಂಟ್ ಹಾಕಿದ್ರಿ. ನಾ ಫ್ರೈಡ್ ಐಟಮ್ ಮಾಡೋದು ಭಾಳ ಅಂದ್ರೆ ಭಾಳ ಕಡಿಮೆ ರೀ, ಯಾವಾಗ ಒಂದೊಂದು ಸರಿ ಮಾಡ್ತೀನಿ. ಆದರೆ ಅವೆಲ್ಲ ಲಾಕ್ಸ್ ಗ್ಯಾಪ್ ಆಗಿತ್ತಲ್ಲ, ಅವಾಗವಾಗ ಮಾಡಿರೋದು. ಹದಿನೈದು ದಿನಕ್ಕೆ ಒಂದು ಸರಿ ಒಂದು ಮಾಡಿದೆ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಒಂದು ಮಾಡಿದ್ದೆ. ಅದು ಮೇಲೆ ಮೇಲೆ ಲಾಕ್ಸ್ ಬಂದವಲ್ಲ ನಿಮಗೆ ಹಂಗೆ ಅನ್ಸಾಕತ್ತೈತೆ ಅಷ್ಟೇ ರೀ. ಮತ್ತು ಇವತ್ತು ಮತ್ತು ಫ್ರೈಡ್ ಐಟಮ್ ಪುರಿ ಹಾಕಾಕತ್ತೀನಿ, ಮತ್ತು ಅದಕ್ಕೆ ಅನ್ಬೇಡ್ರಿ, ಯಾಕಂದ್ರೆ ರೆಗ್ಯುಲರ್ ವೀಡಿಯೋ ಆಗಿರಲಿಲ್ಲ ಅವು. ಈಗ ಎರಡು ದಿನ ಹಾಕಿರೋದು, ಎರಡು ಮೂರು ದಿನದಿಂದ. ಇನ್ನು ಇವತ್ತು ಈ ಲಾಗ್ ಐತಲ್ಲ, ಈ ಲಾಗಿಂದ ಕಂಟಿನ್ಯೂಷನ್ ಲಾಗ್ಸ್ ಇರ್ತಾವೆ. ಹಾಗಾಗಿ ಇವತ್ತು ಸ್ಯಾಟರ್ಡೆ ಎಲ್ಲರೂ ಬೇಗ ಬರ್ತಾರೆ ಇಬ್ಬರೂ ಅಂತೇಳಿ ನಾಷ್ಟಾನ ಬಾಕ್ಸಿಗೆ ಅದನ್ನ ಕೊಟ್ಟು ಕಳ್ಸು ಮಮ್ಮಿ ಅಂತಂದ್ರೆ ಸ್ವಲ್ಪ ಅವರು ಚೇಂಜ್ ಇರ್ಬೇಕಂತೇಳಿ ಆಯ್ತು ಬಿಡು ಅಂತೇಳಿ ಪುರಿ ಮಾಡಿದ್ರೆ. ಅದು ಮೈದಾ ಹಿಟ್ಟಿಂದಲ್ಲ, ಮೈದಾ ಹಿಟ್ಟಂತೂ ಉಪಯೋಗ್ಸೋದೇ ಇಲ್ಲವೇ ಇಲ್ಲ, ನಾವು ಒಂಚೂರು ಅಂದ್ರೆ ಒಂಚೂರು ಉಪಯೋಗ್ಸೋದಿಲ್ಲ ರೀ.
ಈಗ ಸ್ನೇಹಿತರೆ, ಈ ಕಡೆಗೆ ಪೂರಿ ನಾದಕ್ಕೆ ನೀರು ಬಿಸಿ ಇಟ್ಕೊಂಡೀನಿ.
ಏನಾದ್ರೂ ಇಂಥದ್ದು ಹೋಳ್ಗೆ ಅದು ಹಬ್ಬದಾಗ ಮಾಡ್ತೀವಲ್ಲ,
ಇದಾತು ಹರಿಸ್ಬಿಡೋಣ.
ಸಾರಿ, ಹಬ್ದಾಗ ಹೋಳ್ಗೆ ಮಾಡ್ತೀವಲ್ಲ ರೀ, ಅವಾಗಷ್ಟೇ ನಾನು ಮೈದಾ ಹಿಟ್ಟು ತರ್ಸೋದು, ಅದು ಬಿಟ್ಟರೆ ತರಿಸಿರಲ್ಲ. ಈ ಪುರಿ ಅದು ಮಾಡ್ತೀನಿ ಅಂದರೆ ಯಾವಾಗಾದ್ರು ಒಂದು ಸರಿ ಅದು ಗೋಧಿ ಹಿಟ್ಟಿಂದ ಮಾಡಿರ್ತೀನಿ ನಾನು. ಇದು ಕೂಡ ಗೋಧಿ ಹಿಟ್ಟಿಂದ ನಾನು ಮಾಡ್ತಿರೋದು. ಸ್ವಲ್ಪ ನೀರು ಉಗುರು ಬೆಚ್ಚಗೆ ಮಾಡಿಕೊಂಡು ನಾದಿ ಉಪ್ಪು ಹಾಕಿ ನಾದಿರ್ತೀನಿ ಅಷ್ಟೆ. ಒಂದು ಐದು ಹತ್ತು ನಿಮಿಷ ನೆನೆಯಾಕೆ ಬಿಟ್ಟಿರ್ತೀನಿ. ಒಂದೊಂದು ಸರಿ ಅದು ಬಿಡೋದಿಲ್ಲ, ಟೈಮ್ ಇಲ್ಲ ಅಂದ್ರೆ ಹಾಗೆ ಮಾಡೇ ಬಿಟ್ಟಿರ್ತೀನಿ. ಇಷ್ಟ ನೋಡಿರಿ, ಈಸಿ ಪುರಿ ಮಾಡ್ಕೊಂಬಿಡ್ಬೋದು. ಎಣ್ಣೆ ಹೆಚ್ಚು ಲಟ್ಟಿಸ್ಕೊಂಡು ಫ್ರೈ ಮಾಡಿದ್ರೆ ಒಂದು ಪುರಿ ಫೇಲ್ ಆಗೋದಿಲ್ಲ, ಅಷ್ಟು ಮಸ್ತಾಗಿ ಪರ್ಫೆಕ್ಟಾಗಿ ಉಬ್ಬಿ ಬರ್ತಾವೆ. ಆದ್ರೆ ಎಲೆ ಎಲೆ ಅಂತೀವಿ ನಾವು, ಇದು ಹಸಿದಿದ್ದಾಗ ಹಿಟ್ಟು ಅದನ್ನ ಹಾಕಿದ ಕೂಡಲೇ ಸುತ್ತ ಎಣ್ಣೆ, ಅದ್ರ ಮೇಲೆ ಎಣ್ಣೆ ಸಿಂಪಡಿಸ್ಬಿಟ್ರೆ ಅಂದ್ರೆ ಸ್ಪೂನಿಲೆ ಹಾಕಿಬಿಟ್ರೆ ಬಡ ಬಡ ಅದು ಉಬ್ಕೊಂಬಂದ್ಬಿಡ್ತೈತೆ ರೀ. ಏನು ಈಸಿನೇ ಅಲ್ಲ. ಒಂದಿಷ್ಟು ಮಂದಿ ಪುರಿ ಉಬ್ಬೋದೇ ಇಲ್ಲ, ಪುರಿ ಉಬ್ಬೋದೇ ಇಲ್ಲ ಅಂತಾರೆ. ಅದು ಯಾಕೆ ಉಬ್ಬಲ್ಲ ಅಂತ ನಂಗೂ ಗೊತ್ತಾಗಲ್ಲ ರೀ. ಆರಾಮಾಗಿ ಮಾಡ್ಬೋದು. ಇದು ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಬಂದವು ಪುರಿ ಅಂತೇಳಿ. ಇವತ್ತಿನ ನಾಷ್ಟ ಮಾತ್ರ ಒಂಥರ ಹೊರಗಡೆ ಹೋಗಿ ತಿಂದರ್ಗತೆ ಫೀಲ್ ಆಗಿತ್ತು. ಯಾಕಂದ್ರೆ hotel style veg kurma puri ಮಾಡಿದ್ನಲ್ಲ. ನಾನು ಇದು ಮಾಡೋದು ಭಾಳ ಕಡಿಮೆ, ಭಾಳ ಉಪ್ಪಿಟ್ಟು ಅವಲಕ್ಕಿ ಜಾಸ್ತಿ ನಮ್ಮ ಮನೆ ನಾಷ್ಟ ಅಂತಂದ್ರೆ ಸೂಸ್ಲ ಇದು ಮೂರು, ಆಮೇಲೆ ಪಡ್ಡು ದೋಸೆ ಮಾಡಿರ್ತೀನಿ. ಬಿಟ್ಟರೆ ಇದು ಪೂರಿ ಅಂತೂ ಅಪರೂಪದ್ದು ಇದೆ ನಾಷ್ಟ. ಇಡ್ಲಿ ಭಾಳ ಲೇಟ್, ಭಾಳ ಕಡಿಮೆ ಮಾಡೋದು. ನೋಡ್ತಿರ್ಬೋದು ಅಷ್ಟು ಪುರಿನೂ ಉಬ್ಬಿ ಬಂದವು, ಒಂದು ಪುರಿನೂ ಫೇಲ್ ಆಗಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಬಂದವು ನೋಡಿರಿ. ನೀವು ಬೇಕಾದ್ರೆ ಈ ಥರ ಟ್ರೈ ಮಾಡಿ ನೋಡಿರಿ. ಗೋಧಿ ಹಿಟ್ಟಿಲ್ಲೇ, ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲಲ್ಲ, ಗೋಧಿ ಹಿಟ್ಟು ತಿನ್ಬೋದು.
ನೋಡ್ರಿ, ಪೂರಿ ಮಸ್ತಾಗಿ ರೆಡಿ ಆಗ್ಯಾವು.
ಬರ್ರಿ ಕೂರ್ಮಾನ ತೊಗೊಂಬರ್ತೀನಿ ಅಂತ ಅಷ್ಟು ನಾಷ್ಟ ಮಾಡ್ತೀವಿ. ಆಯ್ತಾನು ನಿನಗೆ ಗಿಫ್ಟು ತನ್ಮ ಮೊನ್ನೆ ನಿಂಗೆ ಗಿಫ್ಟ್ ಅವು. ಹುಡುಗ ರೆಡಿ ಆಗತೈತ್ರಿ, ಬಡ ಬಡ ರೆಡಿ ಆಗ.
ಮಮ್ಮಿ, ಇದು ಸ್ವಲ್ಪ ಗನ್.
ಸುಡುತ್ತೆ ಬಂಗಾರ.
ನಾ ಗನ್ ಕಟ್ಕೊಂಡಿನಿ.
ಹ್ಞೂ
ಆರಿ.
ಹಂಗಲ್ಲ ಮುರಿದು ಹಾಕೋದನ್ನ ಪೂರಿನ. ನೋಡ್ರಿ ಪೂರಿ, ವೆಜಿಟೇಬಲ್ ಸಾಗು.
ಮಮ್ಮಿ, ನಂದು ವೆಜಿಟೇಬಲ್ ತಿನ್ನಿಸ್ಬೇಲ್ಲ.
ಸರಿ. ಹ್ಞೂ
ಈಟೈತಿ ಇನ್ನು ಸ್ವಲ್ಪ.
ಹ್ಞೂ
Stop!
ನೋಡ್ರಿ ಮಸ್ತ್ ಅಂದ್ ಮಸ್ತ್ ಐತಿ.
Stop! ಮನ ನಾನು ಮ್ಯಾಜಿಕ್ ಮಾಡ. ಇಲ್ಲ ಇದು ತೋಟದಿದ್ದು ಪಪ್ಪ ತಲಿಸ.
ಹ್ಞೂ
ಹ್ಮ್ ತಲಿಸಿದೆ.
ತೆಗ್ದೀನಿ ಬಿಡ, ಆಗಲ್ಲ ಅಲ್ಲೇ ಮಾಡೋದು ಗೊತ್ತು.
ಅಲ್ಲ, ಈ ತರ ಬೇಕಿತ್ತದ.
ಹ್ಞೂ ತೆಗಿತೀನಿ ಸುಮ್ಮನೆ ನೋಡಪ್ಪಾಜಿ.
ಎಷ್ಟೈತಿ ಪುರಿ?
ನಿಂಗೆ ಎಷ್ಟು ಬೇಕು? ಹಂಗಾರೆ ಇಡ್ಲ್ಯಾ?
ಹಾ.
ಹಂಗಾರೆ ಇಡ್ಲ್ಯಾ? ಮುರಿದಿಡಲ್ಲ.
ಹಂಗ ಮೂರು ಸಾಕು.
ಮೂರು ಸಾಕ? ನಾಲ್ಕ?
ಮೂರು ಸಾಕು.
ಸಾಕು ನಾಲ್ಕು.
ಏ, ನಂಗೆ ಕೊಡ್ರಿ. ಇದು ನಂದು.
ಈಗ ಅವರಿಗೆ ನಾಷ್ಟ ಕೊಟ್ಟು ಈ ಕಡೆ ನನ್ನ ಬಾಕ್ಸಿಗೆ ರೆಡಿ ಮಾಡಿದ್ರಿ. ಇವತ್ತು ಇನ್ನೊಂದು ಏನಪ್ಪ ಅಂದರೆ ತನ್ಮಯ್ ಸ್ಕೂಲಿಗೆ ಹೊಂಟಿಲ್ಲ, ಹಂಗಾಗಿ ಅವ್ರು ರೆಡಿ ಆಗಿಲ್ಲ. ನೀವು ನೋಡಕತ್ತೀರಿ. ಯಾಕಂದರೆ ಇವತ್ತು ಅವ್ರಿಗೆ ಯೂನಿಫಾರ್ಮ್ ಕೊಟ್ಟಿದ್ದಿಲ್ಲ ಇಷ್ಟು ದಿವಸ. ಆದ್ರೆ ಇವತ್ತು ಯೂನಿಫಾರ್ಮು ಕೊಡ್ತೀವಿ, ವ್ಯಾನ್ ಏನು ಇಲ್ಲರಿ, ಸ್ಕೂಲ್ ಕ್ಲಾಸ್ ಎಲ್ಲ ನಡೆಯೋದಿಲ್ಲ, ಬಂದು ತೊಗೊಂಡೋಗ್ರಿ ಅಂತ ಹೇಳಿದ್ರು ಅಷ್ಟೆ. ಹಾಗಾಗಿ ನಾನು ಮನ್ವಿತಿಗೆ ಸ್ಕೂಲಿಗೆ ವ್ಯಾನ್ ಹತ್ತಿಸಿ ಹತ್ತು ಗಂಟೆ ಆಗೈತೆ. ನಾನು ತನ್ಮಯ್ ಸ್ಕೂಲಿಗೆ ಬಂದೆ. ಬಂದು ಒಂದು ಯೂನಿಫಾರ್ಮ್ ತೊಗೊಂಡು ಹೊಂಟಿದ್ದೆ ರೀ. ಹಾಗೆ ಇವರು ನಮ್ಮ ವ್ಯೂವರ್, ಇಲ್ಲೇ ನಮ್ಮ ಊರಿನವರು ಸಿಕ್ಕಿದ್ರು ಸ್ಕೂಲಲ್ಲಿ. ಅವ್ರ ಮಗಳು ಇದೆ ಸ್ಕೂಲಿಗೆ ಬರ್ತಾಳೆ, ಮಾತಾಡ್ಸಿದ್ರು, ಖುಷಿ ಆತು ರೀ. ನಾನು ನಿಮ್ಮ ಬ್ಲಾಗ್ ನೋಡ್ತೀವಿ ರೀ, ಈಗ ಒಂದು ವರ್ಷದಿಂದ ನೋಡಾಕತ್ತೀನಿ ನಿಮ್ಮ ಬ್ಲಾಗ್ಸ್ನ ಅಂತೇಳಿ ಮಾತಾಡಿಸಿದ್ರು, ಖುಷಿ ಆಗ ಆಯಿತು. ಇವರು ಈ ಹುಡುಗಿ ಅವ್ರ ಮಗಳಂತ್ರಿ. ಹಾಗಾಗಿ ಮಾತಾಡ್ಸಿದ್ರು, ಖುಷಿ ಆಯಿತು. ಆಮೇಲೆ ನಾವು ದೇವಸ್ಥಾನಕ್ಕೆ ಹೋದಾಗೆಲ್ಲ ಮೀಟ್ ಆಗಬೇಕು ಅಂತ ಅಂತಿದ್ರಂತೆ. ಆದ್ರೆ ಒಂದು ಸರಿನೂ ಸಿಕ್ಕಿದ್ದಿಲ್ಲ. ಇವತ್ತು ಅಚಾನಕ್ಕಾಗಿ ಸಿಕ್ಕರು ನೋಡಿರಿ ನೀವು, ಭಾಳ ದಿನ ಅಂದ್ಕೊಂಡಿದ್ದೆ ಮೀಟ್ ಆಗ್ಬೇಕಂತೇಳಿ, ಖುಷಿ ಆಯಿತು ಅಂತಂದರು. ಹಂಗಾಗಿ ನಮಗೂ ಖುಷಿ ಆಗತ್ತೆ ರೀ ಸಿಕ್ಕಾಗ ಈ ಥರ ಎರಡು ಮಾತು ಮಾತಾಡಿಸ್ತಾರಲ್ಲ, ನಮಗೂ ಭಾಳ ಖುಷಿ ಆಕೈತಿ. ಹಾಗೆ ತನ್ಮಯಿಂದ ಯೂನಿಫಾರ್ಮ್ ತೊಗೊಂಡು ಬಂದ್ರಿ. ಹಾಗೆ ಆ್ಯಕ್ಚುಲಿ ಯಜಮಾನ್ರು ಹೋಗಬೇಕಿತ್ತು, ಆದ್ರೆ ಅವ್ರಿಗೆ ಅಂಗಡಿಯಾಗಿದ್ದರು, ನೀನೇ ಹೋಗ್ಬಿಡು ಅಂದ್ರೆ ಹಂಗೆ ನಾನೇ ಕರ್ಕೊಂಡು ಹೋಗಿದ್ದೆ. ಬಂದ್ವಿ ತೊಗೊಂಡು. ಅದು ಆಟೋಕ್ಕೆ ಹೋಗಿ ನಡ್ಕೊತ ಬಂದೀವಿ ರೀ ವಾಪಸ್ ನಾವು. ದೂರ ಆಗಲ್ಲ ಮತ್ತು ತನ್ಮಯನ ಸ್ಕೂಲು ನಮ್ಮ ಅಂಗಡಿಯಿಂದ. ಈ ಈ ಥರ ಐತೆ ನಮ್ಮ ತನ್ನೊಂದು ಯೂನಿಫಾರ್ಮು.
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಆಗೈತಿ, ಎಲ್ಲ ಕೆಲಸ ಮುಗಿಸಿದೆ ಸಂಜೆದು. ಇವತ್ತು ಬಟ್ಟೆ ಬೆಳಿಗ್ಗೆ ಒಗೆದಿದ್ದೆಲ್ಲ, ಈಗ ಹೋಗೋದು ಬಾಂಡೆ ಗಿಂಡೆ ತಿಕ್ಕಿ ಕಸ ಗುಡಿಸಿ ದೇವ್ರ ಒಂದು ದೀಪ ಹಚ್ಚಿ ಈಗ ನಾವು ಒಂದು ಕೆಲಸ ಐತ್ರಿ, ಆ ಕೆಲಸ ಮಾಡೋಕೆ ಹೊಂಟೀವಿ. ತನುಮನ ಕರ್ಕೊಂಡು ಹೊಂಟೀನಿ ರೀ. ಅವರಂತೂ ಅಂಗಡಿಗೆ ಹೋಗ್ಯಾರ, ಅವ್ರ ಕೆಲಸ ಅವ್ರು ಮಾಡಾಕತ್ತಾರ. ನಮ್ಮ ಕೆಲಸ ಇದುವರೆಗೂ ಇದು ನಮ್ಮ ಕೆಲಸ ಅಂತ ಇರಲಿಲ್ಲ, ಅವ್ರದ್ದು ಕೆಲಸ ಅಂತ ಅವ್ರ ಕರ್ತವ್ಯ ಅನ್ನಂಗಿತ್ತದು. ಆದರೆ ಈಗ ಕೋಪ ತಾಪ ಜಗಳ ಮನಸ್ತಾಪದೊಳಗೆ ಚೇಂಜಸ್ ಆಗೈತಿ. ಒಂದು ನಾನೇ ಮಾಡ್ಬೇಕಂತ ಇಂಥವೆಲ್ಲ ಕೆಲಸ ನೀನೇ ಮಾಡ್ಕೋಬೇಕು, ನಿನ್ನ ಕೆಲಸ ನೀ ಮಾಡು, ಅವೆಲ್ಲ ನನ್ನ ಕೆಲಸ ಅಂತ ಇನ್ನು ಮುಂದೆ. ಹಾಗಾಗಿ ನನಗೆ ಒಂದು ಏನಂತ ಹೇಳ್ಬೋದು ಅಂತ ಹೊಸ ಪಾಠ, ಹೊಸ ಕಲಿಕೆ ಚಾಲು ಮಾಡಿಸಿ ಮಾಡ್ಯಾರ ನನಗೆ. ಏನಪ್ಪ ಅಂದರೆ ಇಷ್ಟಾಗಿ ಪೀಠಿಕೆ ಆಗತ್ತೀನಂದ್ರೆ ನಿಮ್ಗೆ ಅನ್ಸ್ಬೋದು, ನಿಮಗೆಲ್ಲ ಸಣ್ಣ ವಿಷಯ ಅನ್ಸ್ಬೋದು ಮಾಡಿದವ್ರಿಗೆ, ಬಟ್ ನಾನು ಮಾಡಿಲ್ಲ. ನನಗೆ ಇದು ಸ್ವಲ್ಪ ಸಣ್ಣ ಅಲ್ಲೇ ತವ್ರ ಮನೆಗೆಲ್ಲ ಮಾಡೀನಿ, ಇಲ್ಲಿ ಬಂದಾಗಿಂದ ಮಾಡಿದ್ದಿಲ್ಲ ಈ ಕೆಲಸನ. ಈಗ ಹೊಸದಾಗಿ ಮಾಡಾಕತ್ತೀನಿ ಇವತ್ತು ಫಸ್ಟು. ಏನಪ್ಪ ಅಂದರೆ ಗಿರಣಿಗೆ ಹೋಗ್ಬೇಕಾಯ್ತು. ಜೋಳ ಮೊನ್ನೆ ಹಸ್ ಮಾಡಿಟ್ಟಿನಲ್ಲ, ಅಲ್ಲಿಂದ ಇಲ್ಲಿವರೆಗೂ ನಾ ಒಂದು ಆರು ದಿನ ಅದೇನು ರೀ ನಾನು ಜೋಳ ಕ್ಲೀನ್ ಮಾಡಿಟ್ಟು. ಅವನ್ನ ಹಿಟ್ಟು ಹಾಕ್ಸ್ಕೊಂಡ್ ಬರುವಲ್ರು, ಅವ್ರು ಮಾಡಲ್ಲಂತ ಕೆಲಸನ. ಹಾಗಾಗಿ ನಿಮಗೆಲ್ಲ ಗೊತ್ತೈತಿ, ಯಾವಾಗಲೂ ಅವರೇ ಮಾಡ್ತಿದ್ದದ್ದು. ಒಂದು ಕಿರಾಣಿ, ತರಕಾರಿ, ಗಿರಣಿ, ನೀರು, ಫಿಲ್ಟ್ರ್ ನೀರು ಎಲ್ಲದೂ ಅವ್ರದ್ದೇ ಕೆಲಸ ಮಾಡ್ತಿದ್ರು. ನಾ ಏನಿದ್ರು ಮನೆಯಿಂದ ಅಷ್ಟೇ ಮಾಡ್ಕೊಂಡಿರ್ತಿದ್ದೆ, ನಿಮಗೆಲ್ಲ ಗೊತ್ತೈತಿ ರೆಗ್ಯುಲರ್ ವ್ಯೂವರ್ಸ್ ಆದ್ರೆ. ಈಗ ಹೊಸ ಚೇಂಜ್ ನಮ್ಮ ಮನೆಯೊಳಗೆ ಭಾಳ ಭಾಳ ರೂಲ್ಸು ರೆಗ್ಯುಲೇಷನ್ ಭಾಳ ಚೇಂಜ್ ಆಗ್ಯಾವು. ಇರಲಿ ಮಾಡ್ಬೇಕು ನಾವು. ಆದರೆ ಈ ಮಟ್ಟಿಗೆ ಬದಲಾಗ್ತಾರಂತ ನಾನು ಊಹೆನ ಮಾಡಿದ್ದು ಮಾಡ್ಕೊಂಡಿದ್ದಿಲ್ಲ. ಇರ್ಲಿ, ಬಂದಂಗೆ ಹೋಗ್ಬೇಕು, ಮಾಡಬೇಕು.
ಈ ಬಾಲಿನ ಮ್ಯಾಗ ಹಾಕಿತ್ತದ
ಏನು ದೊಡ್ಡ ಗುಡ್ಡ ಕಿತ್ತಿ ಚಕ್ ಕಿತ್ತಿ ಚಕ್ಕಿಡ ಕೆಲಸ ಏನಲ್ಲಲ್ರಿ, ಮಾಡ್ಬೋದು. ಅವ್ರು ಹಚ್ಚಿಲ್ಲ ಅಂತೇಳಿ ಮಾಡಿಲ್ಲ ಅಷ್ಟೇ.
ಅವ್ನ ತಪ್ಪಿದ ದೂರ.
ನಾನು ಅವರಾಗೆ ಹೋಗು ಮಾಡಂತಾರಂದ್ರೆ ಮಾಡೋಕ್ಕೇನು ಬಂದಿರೋದೇನೈತ್ರ ಮಾಡಬೇಕು, ಬಂದಿದ್ದೆಲ್ಲ ಕೆಲಸ ಮಾಡಬೇಕು. ಈಗ ಹೋಗಿ ಜೋಳದ ಹಿಟ್ಟು ಹಾಕ್ಸ್ಕೊಂಬರಕ್ಕೆ ಹೊಂಟೀನಿ ರೀ. ಮಿಕ್ಕಿದ ಹಿಟ್ಟೆಲ್ಲ ಅದಾವು, ಗೋಧಿ ಹಿಟ್ಟು ಐತಿ, ಅಕ್ಕಿ ಹಿಟ್ಟುನೂ ಐತಿ. ಈಗ ಜೋಳದ ಹಿಟ್ಟು ಅಷ್ಟೇ ಖಾಲಿ ಆಗೈತಿ. ನಾವು ಊರಿಗೆ ಹೋದಾಗಿಂದ ಒಳ್ಳೆ ಹಾಕ್ಸೇ ಇಲ್ಲ, ಹಂಗಾಗಿ ಬರ್ರಿ ಹೋಗೋಣ. ಏನಾಡ್ರ ನೀ ಯಾಕೆ ಲಮ್ ಉದ್ದ ಪ್ಯಾಂಟ್ ಹಾಕೊಂಡಿಲ್ಲ, ಹಾಫ್ ಪ್ಯಾಂಟ್ ಹಾಕೊಂಡು?
ಹಾಕೊಂಡಿದ್ದೆ, ಸಿಗ್ಲಿ ನಂಗೆ ಅದು.
ಅದನ್ನ ತೆಗಿಯಕ್ಕೆ ಮನ್ಸಾಗಿಲ್ಲ ರೀ ನನಗೆ, ಹಾಗೆ ಇಟ್ಟೀನಿ, ಇರಲಿ ತೆಗೆದಿಡ್ಬೇಕು ಅನ್ನೋದು. ಅದಕ್ಕೆ ಏನು ಮಾಡಿಬಿಟ್ರು ಅವರು, ಆ ಬ್ಯಾನರ್ಗೆ ಹಾಕಿ ಮಳೆ ಬಡ್ಬಿಟ್ಟಾರ ಎರಡು ಹಚ್ಚಕ್ಕೊಂದು ಹಚ್ಚಕ್ಕೊಂದು. ಈಗ ಅದು ಎರಡು ಹೋಲ್ ಆಗೈತೆ, ಅದು ಫಿಕ್ಸ್. ಇನ್ನು ಯಾವಾಗ ಹಾಕಿದ್ರೆ ಆ ಹೋಲಿಗೆ ಹಾಕೋದು ಹಾಗಾಗೈತೆ. ಅದು ಅದು ಕೀಳಬೇಕು, ಮಳೆ ಭಾಳ ಟೈಟಾಗಿ ಹೊಡೆದ್ಬಿಟ್ರ ತೆಗ್ಸ್ಬೇಕು. ತೆಗಿಸಿ ಧೂಳಾಗಿರ್ತೈತೆ, ಸ್ವಲ್ಪ ಒರೆಸಿ ನೀಟಾಗಿ ಮಡ್ಸಿಟ್ರೆ ಯಾವಾಗಾದ್ರೂ ಉಪಯೋಗಿಸ್ಬೋದು ಬರ್ಡೇ ಇದ್ದಾಗೆಲ್ಲ. ಕಿಟಕಿ ಹಾಕಿನ ನಡ್ರಿ.
ಹಿಡ್ಕೊ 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 ಹಿಡ್ಕೊ. ಈಗ ನೋಡ್ರಿ, ನಾವು ಗಿರಣಿ ಹಾಕ್ಸ್ಕೊಂಡು ಮನೆಗೆ ಹೊಂಟೀನಿ. ಒಂದು ಅರ್ಧ ತಾಸು ಆತ್ರಿ. ಸಂಜೆ ಎಲ್ಲ ಪಾಳೆ ಇದ್ದು ಅರ್ಧ ತಾಸು ಆತು. ಏ ಸೈಡ್ ಹೋಗು. ಈಗ ಸೀದಾ ಮನೆ ಕಡೆ ಹೋಗ್ಬೇಕ್ರಿ. ಆದ್ರೆ ಕೈ ಸೋಲ್ತೈತಿ ಬಗಲ ತಗೊಂಡು. ಏನು ಭಾಳ ಇಲ್ಲ ಅವೇನು ಐದು ಕೆ ಜಿ ಅದಾವು. ಆದ್ರೆ ನಮ್ಮ ಮನೆ ಅಂದ್ರೆ ನಮ್ದು ಗುಡ್ಡ ಅಲ್ರಿ, ಹತ್ತಬೇಕಲ್ಲ, ಕಷ್ಟ ಆಗತ್ತ. ಆಟೋಕ ಹತ್ತಿ ಬಿಡ್ತೀನಿ ಅಂಗಡಿಯಿಂದ, ಅಂಗಡಿಯವ್ರಿಗೆ ನಡ್ಕೊಂಡು ಹೋಗ್ತೀನಿ. ಏ ಸೈಡ್ ಹಾಕಂದ ಅಲ್ಲಿ ಹೋಗಿ ಸಿಗ್ತೀನಿ ರೀ. ಯಾಕೆ ಸಂಜೆ ಗದ್ದಲ ಐತೆ ರೋಡ್. ಓಕೆ ಸ್ನೇಹಿತರೆ, ಹೋಗಿ ಬಂದ್ವಿ ರೀ. ಹಿಟ್ಟು ಹಾಕ್ಸ್ಕೊಂಬಂದೆ ಗಿರಣಿದು ಆರಕ್ಕೆ ಇಟ್ಟೀನಿ ರೀ. ಅಲ್ಲಿ ಸುಡ್ ಸುಡ್ತೈತಿ. ಆರಿಂದ ಮುಚ್ಚಿ ಎತ್ತಿಟ್ರೆ ಆಯ್ತಂತ ಅಲ್ಲಿ ಇಟ್ಟೀನಿ. ಈಗ ಕರೆಕ್ಟ್ ಎಷ್ಟಕ್ಕೆ ಹೋಯ್ತು ನಾವು? ಏಳು ಗಂಟೆಗೆ ಹೋಯ್ತೇವನ ಅಪ್ಪಾಜಿ? ಒಟ್ಟು ಏಳುವರೆ ಪೌಣೆ ಎಂಟು ಆಗೈತೆ ರೀ.
ಆರೂವರೆ.
ಹೌದನ, ಒಂದು ತಾಸು ಹೋಗಿವ್ರಿ. ಆರೂವರೆಗೆ ಹೋಗಿ ಏಳುವರೆ ಹಿಂಗೆ ಬಂದ್ವಿ. ಈಗ ಸ್ವಲ್ಪ ಹೊತ್ತು ಕುತ್ಕೊಂಡು ಮತ್ತೆ ಹೋಗಿ ಅಡುಗೆ ಮಾಡ್ಬೇಕು ರೀ. ರಾತ್ರಿ ಅಡುಗೆಗೆ ಮಧ್ಯಾಹ್ನ ಅನ್ನ ಮಾಡಿದ್ದು ಅಷ್ಟೆ, ಬೇರೆ ಏನು ಮಾಡಿಲ್ಲ. ಬೇರೆ ಪ್ಲ್ಯಾನ್ ಇತ್ತು, ಆದ್ರೆ ಇವತ್ತು ಅಂದ್ಕೊಂಡಿದ್ದು ಮಾಡೋಕ್ಕಾಗಲಿಲ್ಲ. ನಾಳೆ ಮಾಡಿದ್ರೆ ಆಯ್ತು ಅಂತೇಳಿ ಅದನ್ನ ಮುಂದಕ್ಕೆ ಹಾಕೊಂಡೀನಿ. ಈಗ ನೋಡೋಣ ರೀ ಏನಾಗುತ್ತೆ, ಅದನ್ನ ಅಡುಗೆ ಮಾಡ್ಬೇಕು.
ನೋಡ್ರಿ ಈಗ ಊಟ ಎಲ್ಲ ಆತ, ಡಿಕ್ಕಾಗ ಇಟ್ಟಿದ್ನಿ, ಗೊತ್ತಿಲ್ರಿ ಈಗ ಮನ್ಯಾಗ ಸುಮ್ಮ ಸರ್ಪ್ರೈಸ್ ಮಾಡೋದು ಈಗ. ಹಾಗಲ್ಲ ಊಟ ಮಾಡೋ ಡಿಕ್ಕಿ ಒಳಗೆ ಇಟ್ಟಿದ್ರೆ ತೆಗ್ದಿಲ್ಲ ಅದನ್ನ ನಾನು. ಈಗ ತೊಗೊಂಡು ಬಂದೆ. ತನು ಹೋಮ್ವರ್ಕ್ ಮಾಡತ್ತಿ ಬಂಗಾರ? ಏನು ಮಾಡತ್ತಾನ? ಏನು ಮಾಡಾಕತ್ತಿ?
ಕೆಲಸ
ಕೆಲಸ ಹಾಲು ಎಷ್ಟು ಕಸಾಗತ್ತಿ?
ಈಗ ಮೊನ್ನೆ ಒಂದು ಇಡೀ ಪ್ಯಾಕೆಟ್ ಹರಿದು ಕುಡ್ದೋಗಿಲ್ಲ. ಅರ್ಧ ಲೀಟ್ರ್ ಹಾಲು ರೀ ತಂದು ಇಲ್ಲಿ ಇಟ್ಟೀನಿ, ಬಾಣೆ ತಿಕ್ಕಕತ್ತೀನಿ, ಆಮೇಲೆ ಕಾಸ್ಬೇಕಂತೇಳಿ.
ಹ್ಞೂ
ಬೆಕ್ಕು ಅರ್ಧ ಲೀಟ್ರ್ ಪ್ಯಾಕೆಟನ್ನು ಇಲ್ಲಿ ಇದ್ದಿದ್ದನ್ನ ಕೆಳಗೆ ತೊಗೊಂಡು ಹರಿದು ಇದು ಇಷ್ಟು ಅಡುಗೆ ಮನೆ ತುಂಬ ಹಾಲಿಂದ ಹಾಲ್ನ್ಯಾಗ ತೇಲಾಕತ್ತಿತ್ತು. ಪೂರ್ತಿ ಕುಡ್ದು ಹೋಗಿಲ್ಲ ಎಲ್ಲ ದಂಡ. ಅದಕ್ಕೆ ಹಾಂ ಹರಿದು ಕುಡ್ದು ಹೋಗೈತಿ.
ಆ ಪ್ಯಾಕೆಟ್ನ ಇಲ್ಲಿ ಇಟ್ಟಿದ್ದನ್ನ ಕೆಳಗೆ ಕೆಡವಿ ಹಾರ್ಕೊಂಡು ಕುಡಿಯಾಕತ್ತಿತ್ತು.
ಇಷ್ಟು ಚೆಲ್ಲಿದ್ದು.
ಹೌದಿಲ್ಲ ತನು?
ಇವ್ರು ಮಕ್ ಮಕ್ಕೊಂಡಿದ್ರು ಇವರಿಬ್ರು.
ನೀನು ಮತ್ತೊಂದಿದ್ದೆ ಅವಾಗ.
ಎತ್ತಂತೆ.
ಅದ್ರ ಹೆಚ್ಚು ಅಲ್ಲಿಂದ ಅಲ್ಲಿವರೆಗೂ ಹೋಗಿದ್ವು. ಬಾಣೆ ತಿಕ್ಕೊಂಬಂದಾಗೆಲ್ಲ ಬೇಷಿ.
ಹ್ಞೂ ಯಾವ್ದನ ಹಂಗೆ ತರಕಾರಿ ಹಂಗೆ ಮಾಡ್ತಿರ್ತಿ. ಹೋಗಲಿ, ಎಲ್ಲರೂ ಹೇಳಾಕ್ತಿದ್ರಿ ಅದಕ್ಕೆ ಒಂದು ಸರ್ಪ್ರೈಸ್.
ಸರ್ಪ್ರೈಸಾ? ಏನು
ಹ್ಞೂ ಏನದ? ದಶ್ಮಾಲ ದಶ್ ಮಾಡು.
ಏನೋ ಸೌಂಡ್ ಕೇಳತೈತಿ ಕೈಯಾಗ.
ಏನು ಸೀರೆ?
ಹಾಂ, ರೇಷ್ಮೆ ಸೀರೆ ಕರೆಕ್ಟ್ ಹೇಳಿದಲ್ಲ.
ಹ್ಞೂ ರೇಷ್ಮೆ.
ರೇಷ್ಮೆ ಸೀರೆ ತೊಗೊಂಬಂದಿನಿ ರೀ. ಈಗ ನಾ ಈಗ ಎಲ್ಲರೂ ಕಮೆಂಟ್ ಒಳಗೆ ಹೇಳತ್ತಿದ್ರಿ, ಇದ ಒಂದು ಡ್ರೆಸ್ ಇದ ಒಂದು ಡ್ರೆಸ್ ಅಂತೇಳಿ. ಅವಂದ್ರೆ ಹಿಡಿಯೋ ವಿಡಿಯೋ ಊರು ಹೋಗೋ ಮುಂದೆ ಹಿಂದೆ ಮುಂದೆ ಇದ್ವಲ್ಲ ರೀ, ಆಲ್ಮೋಸ್ಟ್ ನೋ ಕಾಯಂ ನೋಡೋರ್ಗೆ ಗೊತ್ತಿರ್ತೈತಿ ಅದು. ಅವು ಹಿಂದೆ ಮುಂದೆ ಹಿಡಿಯೋರೊಳಗೆ ಆಕೆ ಹಾಕೊಂಡು ಡ್ರೆಸ್ ದಿವಸ ಸೇಮ್ ಹಂಗೆ ಇವತ್ತು ಹಂಗೆ ಆಗೈತೆ ರೀ.
ನಾವು ಹಾಗೆ ನೋಡ್ರಿ, ಫೇವ್ರೇಟ್ ಅಂತೇಳಿ ಎರಡು ಮಾಡಿದ್ವಿ ಅಂದ್ರೆ ಅವು ಹರಿಯವ್ರಿಗೆ ಹಾಕದ ಹಾಕದ ಹಾಕದ. ಇದೊಂದು ಅದು ಪಿಂಕ್ ಕಲರ್ ಮಾಡೀನಿ, ಎರಡು ಹಾಕ್ತೇನೆ ನಾನು.
ಅದಕ್ಕೆ ತಲೆ ಕೆಡಿಸ್ಕೊಬೇಡ, ಇನ್ಮೇಲೆ ಏನು ಬೇರೆ ಹಾಕೋ ತಗೋ. ಟನ್ ಟಡ.
ಹ್ಞೂ ಬಿಸಿಯ. ಹ್ಞೂ
ಹ್ಞೂ ಹ್ಞೂ ಮಗ ನೋಡೋದು ಹಿಂಗೆ ಮಾಡಿದ ಕೈ ಅಲ್ಲೇ.
ಸೀರೆ ಕುಂದ್ರೆ ನೀ ಬಿದ್ದಿ, ನಂಗೆ ಹೆದರಿಕೆ ಬರ್ತೈತಿ.
ವೇಟ್ ಬಾಲ್ ಕಾಣಿಸೋದು ಕರೆಕ್ಟ್, ಮಬ್ ಮಬ್ ಕಾಣತದ.
ನಡಿ ಹಾಲು
ಸಣ್ಣಗಿಟ್ರೆ ಬಾ ಹಾಲು ಉಕ್ಕುತ್ತವೆ.
ಇಲ್ಲ, ನಾನು ನೆನ್ಪು ಬರ್ತೀನಿ, ನಡಿ ಬರ ಇಳಿ.
ಓಪನ್ ಮಾಡ ಹೆಂಗೈತಿ?
ನೋಡಿ ಕಲರ್ ಕಲರ್ ಚಂದ ಐತಿ.
ಸರ್ಪ್ರೈಸ್.
ಹಾಲು ಬರ್ತೀನಿ ತಡ್ರಿ.
ಹಾಲು ಉಕ್ತಾವೆ. ಓಪನ್ ಮಾಡ್ತಿಲ್ಲ, ಹಾಲು ಇಟ್ಟು ಬಂದಾರ್ರಿ. ಏನೋ ಒಂದು ಹೇಳ್ಬೇಕಾದ್ರೆ ಏನೋ ಒಂದು ವಿಡಿಯೋ ಮಾಡಿ ಬಂದಾಗ ಇಷ್ಟೆಲ್ಲ ಇರ್ತದೆ ನೋಡ್ರಿ. ಹಾಗೆ ಪಾಪ ಮನ್ಯಾಗ ಕೆಲಸನ ಮುಗಿದಿಲ್ಲ ರೀ. ನಾ ಬಂದಾಗ ಜೋರು ಇರ್ತದೆ ರೀ ನನ್ನ ಕೆಲಸ.
ನೀ ಬಂದಾಗ ನಾ ಬಂದಾಗ ಅಂತಲ್ಲ, ಯಾವಾಗ ಯಾವ ಕೆಲಸ ಯಾವಾಗ ಮಾಡೋದು ಅವಶ್ಯಕತೆ ಇರ್ತೈತೆ ಅವಾಗ ಮಾಡ್ಬೇಕಷ್ಟೆ.
ಸೈಜ್ ಕರೆಕ್ಟ್ ಐತಿ. ಇದು ಯಾವುದು ಮೀಶೋದಂದೇ ಅದು ಅಲ್ರಿ, ಇದು ಅಂಗಡಿ ಅಂಗಡಿಯಿಂದ ಅರ್ಬಿ ಜಗಳ ಮಾಡಿ ತೊಗೊಂಬಂದಿನಿ. ಅವಂಗುಟ್ಟಿ ರೇಟ್ ಬಗೆಹರಿಸಲಿಲ್ಲ. ಡೈಲಿ ವೇರ್ ಅಂತ ಕೊಟ್ಟಾನ.
ಹ್ಞೂ
ನಾನು ಡೈಲಿ ವೇರ್ ಯಾಕಂದ್ರೆ ನನಗೆ ಮೆಟೀರಿಯಲ್ ಆಗಲಿ ದೊಡ್ಡದಾಗಲಿ ಹೆವಿ ರೇಟಿಂದ ತೊಗೊಂಬಂದ್ರೆ ಈಗ ತೊಡಂಗಿಲ್ಲ ನೀವು. ಏನು ಕಾಲೇಜ್ ಹುಡುಗಿ ಅಲ್ಲಲ್ಲ, ನಿನಗೆ ಅನಿವಾರ್ಯ ಇದ್ದಿದ್ದು ಡೈಲಿ ವೇರಿಗೆಲ್ಲ ಒಳ್ಳೆ ಬಳೆದನ್ನ ಹಾಕ್ಕೊಂತಿದ್ದಲ್ಲ, ಹಾಗಾಗಿ ತೊಗೊಂಡು ಬಂದೆ.
ಹ್ಞೂ ಹ್ಞೂ ಹೌದು, ಅದು ಬೇರೆ ಹಿಂಗೆ ಪ್ಯಾಕ್ ಮಾಡಲ್ಲ ಅದು.
ಮೀಶೋದಾಗ ಈ ಥರ ಪ್ಯಾಕ ಮಾಡಂಗಿಲ್ಲ, ಗೊತ್ತಾಯ್ತಲ್ಲ. ಹ್ಞೂ ಇದು ಎಮ್ ಸೈಜ್.
ಯಪ್ಪೋ, ಎಮ್ ಸೈಜಾ?
ಹ್ಞೂ ಹಿಡಿಸ್ಕೋಬೇಕು.
ಹಿಡ್ಸ್ಬೇಕು, ಫುಲ್ ಫಿಟ್ಟಿಂಗ್ ಮಾಡಿಸ್ಬೇಕು. ಚಂದ ಐತಿ, ನಂಗೆ ಸೂಟ್ ಆಯ್ತಾ?
ಹ್ಞೂ
ಹ್ಞೂ ಕಲರ್ ಒಂದು ಐತಿ, ಒಂಚೂರು ಚೇಂಜ್ ಐತಿ ಅದು.
ವೇಲ್ ಕೊಟ್ಟಿಲ್ಲ ಅವ್ರು, ವೇಲ್ ಅವಶ್ಯಕತೆ ಇಲ್ಲ ಅದಕ್ಕೆ.
ಬೇಕಾಗ್ತಾವ ಏನು ಸ್ಕಾರ್ಫ್ ಹಾಕೊಳ್ಳೋದು, ಮತ್ತೇನು ಮಾಡೋದು.
ಹ್ಞೂ ಹ್ಞೂ ಚಂದ ಐತಿ ನನಗೆ.
ಚೆನ್ನಾಗತ್ತಾ ಕಲರ್? ಹ್ಞೂ
ವಿವರ್ ಹೇಳ್ತಾರೆ ಅದು ನಿಂತ್ಕೋ. ಅದು ಪ್ಯಾಂಟ್ ಡಿಫ್ರೆಂಟ್ ಐತೆ ನಾವು.
ಇದು ಪ್ಯಾಂಟ್ ಡಿಫ್ರೆಂಟ್ ಐತಿ, ಬಟ್ಟೆ ಚಲೋ ಐತಿ, ಮಿದು ಐತಿ.
ಹಾಂ,
ಹ್ಞೂ ನನ್ನ ಅಂತಾರೆ ಇಬ್ರು ಅಂತಾರ.
ಈ ಪ್ಯಾಂಟಿಗೆ ಮ್ಯಾಚ್ ಆಗತ್ತೆ ಅದು ಈಗ ಹಾಕೊಂಡ್ರೆ ಪ್ಯಾಂಟಿಗೆ.
ಅದೇ ಇದು ಚಾಕ್ಲೇಟ್ ಕಲರ್ಗೆ ಅಲ್ಲ, ಮೆರೂನ್ ಕಲರ್ ಕ್ರೀಮ್ ಕಲರ್ ಮ್ಯಾಚ್ ಆಗೋದು.
ಹಾಂ ಹಾಂ
ಚಂದ ಐತಿ.
ಹ್ಞೂ ಪ್ಯಾಂಟ್ ಒಂದು ತೋರ್ಸಂಗೆ ಇನ್ನೊಂದು ಡಿಫ್ರೆಂಟ್.
ಏ ಪ್ಯಾಂಟ್ ಏ ಕ್ವಾಲಿಟಿ ಡಿಫ್ರೆಂಟ್ ಅದಾವ ನೀವು, ಚಂದ ಅದಾವ್ರಿ ಯಜಮಾನ್ರೆ.
ಹಾಂ, ಚಂದ ಅದಾವ.
ಎಲಾಸ್ಟಿಕ್ ಐತಿ.
ನಿಮ್ಮ ಮನೆಗೆ ಒಂದು ಜೊತೆ ಇನ್ನೊಂದು ಎರಡಾ?
ಇನ್ನೊಂದು ಎರಡು ತಗೋಬೇಕಿಲ್ಲ.
ಹಾಂ, ತರ್ತೀನಿ.
ಸರ್ ಸರಿ, ಎಷ್ಟು ಕೊಟ್ರಿ ಫಸ್ಟ್?
ಹೇಳ್ರಿ, ಅದಕ್ಕೆ ಹೇಳ್ತೀನಿ ನಾ, ಅವ್ರು ಹೇಳ್ತಾರೆ ಎಷ್ಟು ಕೊಟ್ಟಿರ್ಬೋದು ಹೇಳ್ರಿ ಈ ಡ್ರೆಸ್ಸಿಗೆ.
ನಾ ಹೇಳೇ ಮುನ್ನೂರು ರೂಪಾಯಿ ಕೊಟ್ರ.
ಹಾಂ, ಎಷ್ಟು?
ಮುನ್ನೂರು.
ಹ್ಞೂ ನೋಡೋಣಂತ ಇಲ್ಲಿ ಹೇಳ್ತಾರೆ, ಆಮೇಲೆ ಹೇಳ್ತೀನಿ ನಾಳೆ ವಿಡಿಯೋದೊಳಗೆ. ಹಾಂ
ಇದು ಇದು ನೋಡಿ.
ಕಸಿ ಪಸಿ ಏನಿಲ್ಲ, ಉಕ್ಕಿಲ್ಲ, ಏನಿಲ್ಲ, ಎಲ್ಲ.
ಅಲ್ಲಿ ಪಿನ್ ಹಾಕ್ಯಾರ ನೋಡಲ್ಲಿ,
ಹ್ಮ್ ಇಲ್ಲ ಇದ್ದ.
ದಾರ ಹಾಕ್ಯಾರು. ಹಾಂ, ಒಂದು ನಾಲ್ಕು ವರ್ಷದ ಪಟ್ಟ ಫಸ್ಟಿಗಿದ್ದ ಇಷ್ಟ ಆತ. ಸುಮ್ಮ ಅವಸರ ಬ ಅರ್ಜೆಂಟಿಗೆ ಹೋಗಿದೆ.
ಕಲ ಕಲರ್ ಹಸಿರು ಪಸರು ಇದ್ವಲ್ಲ.
ಇಲ್ಲ, ವೈಟ್ ಇತ್ತು ಮತ್ತು ಬ್ಲ್ಯಾಕ್ ನಂಗೆ ಇಷ್ಟ ಆಗಿಲ್ಲ. ನಂಗೆ ಇಷ್ಟ ಆಗಿರೋ ಕಲರ್ ಒಂದೇ ಇತ್ತು ಅಲ್ಲಿ.
ಹ್ಮ್ ಚಂದ ಐತಿ.
ನಮ್ಮ ಹತ್ರ ಅಷ್ಟು ಬಜೆಟ್ ಇರಲಿಲ್ಲ, ಎಲ್ಲ ಖಾಲಿ ಆಗಿವೆ ಅಲ್ಲಿಗ. ಹಾಗಾಗಿ ಇದು ಬಜೆಟ್ ಒಳಗೆ ತಗೊಂಬಂದೇನೆ.
ಅದು ಕರೆಕ್ಟ್, ಎಲ್ಲ ಖಾಲಿ ಆಗ್ಬಿಟ್ಟಿವಿ. ಆದ್ರ ನೀವು ಅನ್ನೋದಕ್ಕ ನಮ್ಮ ಯಜಮಾನ್ರಿಗೆ ಸಹಿಸ್ಕೊಳಕ್ ಆಗಿಲ್ರಿ, ಬರೀ ಅದ ಡ್ರೆಸ್ ಇರ್ತಾ.
Love you.
Love you to.
ಚೆನ್ನಾಗೈತಿ ರಾಜಿ. ನಾನು ಇವತ್ತು ನನ್ನ ಹೆಂಡತಿ ನನ್ನ ಹೆಂಡತಿ ಮುಂದೆ ಸೋತಿದ್ದೇನೆ, ಲವ್ you ಹೆಂಡತಿ. ನನ್ನ ಹೆಂಡತಿ ಮುಂದೆ ಸೋತಿದ್ದೇನೆ, ಲವ್ you ಹೆಂಡತಿ, ಸಾರಿ ಹೆಂಡತಿ. ಮುಗೀತಾ? ಎಷ್ಟು ಜನಕ್ಕೆ ಆಲ್ಮೋಸ್ಟ್ ಸಪೋರ್ಟ್ ನನಗೆ ಬಾಯ್ತು ಅಂದ್ಕೊತೀನಿ ರೀ. ಆಮೇಲೆ ಕಮೆಂಟ್ಸ್ ಪ್ರಕಾರ ನೋಡ್ಬೇಕಂತಂದ್ರೆ ಆಲ್ಮೋಸ್ಟ್ ನನಗೆ ಭಾಳ ಸಪೋರ್ಟ್ ಮಾಡಿರಿ. ಅಣ್ಣ ಯಾರು ಸಪೋರ್ಟ್ ಮಾಡ್ಲಿಕ್ಕೆ ಅಂದ್ರೆ ಅಣ್ಣ ಚಲೋ ಲಾಗ್ ಮಾಡ್ತಾನೆ ಅಂತ ಅಂದಿರಲ್ಲ, ಅದಂತ ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗಿತ್ತು ರೀ. ನಾನು ಒಂದು ಎರಡು ಫುಟ್ ಭೂಮಿ ಬಿಟ್ಟು ಮ್ಯಾಕದ ಜಿಗ್ದಂಗೆ ಆಗಿತ್ತು. ಆ ಕಮೆಂಟ್ಸ್ನ ನೋಡ ನಾನು ನಿಜವಾಗ್ಲೂ ಜಗ್ ಬೈದೀನಿ ರೀ ಆಕಿಗೆ. ನೋಡಿ ಇಷ್ಟು ಮಂದಿ ಹೋಗ್ತಾರಲ್ಲನ, ನೋಡಿ ನಿನ್ನ ಕೆಲಸ ನೋಡಿ ನಿನ್ನ ಕೆಲಸ ನೋಡಿ ಅಂತ ಬೈದಿದ್ದಂತ ನಿಜ ರೀ. ನಾನು ಅದ ವಾದದ ಮೇಲೆ ಮೊನ್ನೆ ಗಿರಣಿ ಕಳ್ಸೀನಿ ರೀ. ಎಲ್ಲಿ ಕಳ್ಸಲ್ಲ ನಿನಗೆ, ಒಂದು ಮಾರ್ಕೆಟ್ ತರಂಗಿಲ್ಲ, ಒಂದು ಹಾಲಿನ ಪ್ಯಾಕೆಟ್ ತರ ಕಳ್ಸುತ್ತೆ, ಕಳ್ಸಂಗಿಲ್ಲ ನಿನಗೆ. ಹಾಗಾಗಿ ನಿಂಗೆ ಸೊಕ್ಕ ಜಾಸ್ತಿ ಬಂದ ಅಂತ ಮೊನ್ನೆ ಜೋರು ಮಾಡಿ ಎರಡು ದಿವಸ ಗಿರಣಿ ಹಾಕ್ಸ್ಕೊಂಬಂದಿರ್ಲಿಲ್ಲ ರೀ. ಹುಡುಗರು ಇಬ್ಬರು ರೊಟ್ಟಿ ರೊಟ್ಟಿ ಅನ್ನೋ ಸಲಾಗ ಅವತ್ತು ತಾನ ಸ್ವಂತ ಹೋಗಿ ಅದು ಹಾಕಿ ನೋಡಿ.
ಏನೂ ಹಾಕಿಲ್ಲ, ಸೇರಿಸ್ತೀನಿ ಇದ್ರಾಗ.
ಹಾಂ, ಹಾಕರಿ ಇದು.
ಮೊನ್ನೆ ನಾ ಫಸ್ಟ್ ಟೈಮ್ ಹೋಗೇನ್ರಿ. ನಿಮ್ಮ ಕಮೆಂಟ್ಸ್ ಯಾವ ಮಟ್ಟಿಗೆ ಅವ್ರಿಗೆ ಅದು ಬಾ ಅವ್ರ ಮೇಲೆ ಎಫೆಕ್ಟ್ ಆಗಿರ್ಬೇಕು ನೋಡ್ರಿ. ಎಂದ ಎಂದ ನನ್ಗೆ ಹೊರಗಡೆ ಕಳ್ಸಿದ್ದಿಲ್ಲ ಅವರು. ಬಾ ಇಲ್ಲೇ ನಮ್ಮ ಮನೆ ಮುಂದೆ ಒಂದು ಅಂಗಡಿ ಐತಿ, ಹಾಲು ತರಕ್ಕೆ ಒಂದು ಹೋಗಿ ಹೋಗ್ತೀನಿ, ಬಿಟ್ರೆ ಇವ್ರಿಗೆ ನಾಷ್ಟ ಕೊಡೋಕೆ ಹೋಗಿರ್ತೀನಿ ನಮ್ಮ ಅಂಗಡಿಗೆ. ಅಷ್ಟ ಬಿಟ್ರೆ ನಾ ಎಲ್ಲೂ ಹೋಗೋದಿಲ್ಲ. ಜ ಎಲ್ಲಿ ಹೋದ್ರು ತಾವು ಕರ್ಕೊಂಡು ಹೋಗ್ತಾರೆ, ಇಲ್ಲ ತಾವೇ ತಂದು ಕೊಟ್ಬಿಡ್ತಾರೆ, ಇಲ್ಲ ತಾವೇ ಮಾಡ್ಕೊಂಬರ್ತಾರೆ. ಅಂಥದ್ರಾಗ ಈ ಸರಿ ಗಿರಣಿ ಕಳ್ಸಿದ್ರು. ನಾನು ಗಿರಣಿ ಹಾಕ್ಸ್ಕೊಂಬಂದೆ ಫಸ್ಟ್ ಟೈಮ್ ಅದು. ಇಬ್ಬರು ಮಕ್ಳನ್ನ ಕರ್ಕೊಂಡು ಡಬ್ಬಿ ಹೊತ್ತು ಅದನ್ನ ನಡ್ಕೊಂತ, ಗಾಡಿ ಎಲ್ಲ ಆಟೋ ಅಲ್ರಿ, ನಡ್ಕೊಂತ ಹೋಗಿ ನಡ್ಕೊತ ಬಂದೀನಿ.
ಯಾಕಂತಂದ್ರೆ ಈಗ ನನಗೆಲ್ಲ ಕೆಲಸ ನಂಗೆ ಆಗ್ಬಿಡ್ತ್ರಿ. ಈಗ ಮಳೆಗಾಲ ಅಂದ್ರೆ ಸೀಸನ್ ಅದ ನಮ್ದು ಗಿರಾಕಿದೊಂದು. ಆಮೇಲೆ ಕಾಂಪಿಟೇಷನ್ ವ್ಯವಹಾರ ಭಾಳ ನಡೆಯಾಕತ್ತವ್ರಿ. ಅಲ್ಲಿ ಇಲ್ಲಿ ಅಂಗಡಿಗಳಾಗೋದು, ಜಾ ಜಾಸ್ತಿ ಚಾ ಅಂಗಡಿಗಳು ಆಗತ್ತವ್ರಿ. ಹಾಗಾಗಿ ಬಂದ್ ಮಾಡ್ಕೊಂಡು ಕೂತ್ಕೊಂಡ್ರೆ ಮೊನ್ನೆನೇ ಈಗ ಈಕಿ ಊರಿಗೆ ಹೋದಾಗ ನಾನು ಟೈಮ್ ಟು ಟೈಮ್ ಅಂಗಡಿ ತೆಗ್ದಿಲ್ಲ ರೀ ಮನೆ ಸಂಬಂಧ. ನೀವೆಲ್ಲ ಲಾಗ್ ಒಳಗೆ ನೋಡಿರಲ್ಲ. ಹಾಗಾಗಿ ಜಗ್ಗಿ ಬೈದಾಡಿದೆ ರೀ ಮೊನ್ನೆ ಅವತ್ತು. ಮತ್ತು ಮತ್ತು ನಿನ್ನೆ ನಿನ್ನೆ ಲಾಗ್ ಒಳಗೆ ಐತಲ್ರಿ, ಅಜ್ಜಿ ಅಜ್ಜ ಹೇಳಿದ್ಮೇಲೆ ಸ್ವಲ್ಪ ಇದಾಗಿ ಕೂಲಾಗಿ ಕೌಂಟ್ ಡೌನ್ ಅಂತ. ನಮ್ಮ ಸಂಸಾರ ಹಾಳಾದ್ರೆ ನಂದು ಹಾಳಾಗುತ್ತೆ, ಅರ್ಧಂಗಿ ಅಲ್ರಿ ಎಷ್ಟಾಗಲಿ. ಹಾಗಾಗಿ ನಾನು ಅರ್ಧಂಗಿ ಇವತ್ತು ಒಂದು ಡ್ರೆಸ್ ಕೊಡಿಸಿ ಅದಕ್ಕೆ ಮುದ್ದು ಕೊಟ್ಟು ಏನಂತಾರೆ ಮುದ್ದು ಮಾಡಿ ಸಾರಿ ಅಂತಿ ಸಾರಿ. ಆಮೇಲೆ ಎಷ್ಟೋ ಇದು ನಾಟಕ ಅನ್ನೋರಿಗೆ ನಾಟಕ ಆಗಿ ತಿಳ್ಕೊರಿ, ಏನು ಮಾಡೋಕ್ಕಾಗಂಗಿಲ್ಲ. ನಿಮ್ಮ ನಿಮ್ಮ ಹೆಂಗಿರುತ್ತೆ ಹಂಗೆ ತಿಳ್ಕೊರಿ. ಆಮೇಲೆ ಇವರು ಫ್ಯಾಮ್ಲಿ ಅಲ್ಲ, ಯೂಟ್ಯೂಬ್ ಫ್ಯಾಮ್ಲಿ ಎಲ್ಲ ಹೇಳಬೇಕಂತ ಹೇಳಿ ಅಲ್ಲ, ಅದಕ್ಕೆ ಎಲ್ಲ ನಾಟಕ ಆತ್ತಾರ ನೋಡೋರು.
ಫ್ಯಾಮಿಲಿ
ನಾಟಕ ಅನ್ನೋರು ನಾಟಕ ಅನ್ಕೋರಿ, ರಿಯಾಲಿಟಿ ರಿಯಾಲಿಟಿ ತಿಳ್ಕೊರಿ.
ಇಲ್ಲ, ಯಾವತ್ತೂ ಸತ್ಯ ಕಹಿಯಾಗೇ ಇರುತ್ತ, ಹಂಗೆ ಅನ್ಸುತ್ತೆ ಎಲ್ರಿಗೂ ನಾಟಕ ಅಂತೇಳಿ.
ನಮ್ದು ಇರೋದು ಹಿಂಗದ ನೋಡ್ರಿ ಜೀವನ, ಏನು ಮಾಡ್ಬೇಕು.
ನಾವು ಆಫ್ ಕ್ಯಾಮ್ರಾ ಒಂಥರ, ಆನ್ ಕ್ಯಾಮ್ರಾ ಒಂಥರ ಮಾಡ ಮಾಡೋದಿಲ್ಲ. ನಾವು ಹೆಂಗಿರ್ತೀವಿ ಅದನ್ನೇ. ಇಲ್ಲಿ ಏನು ನಡೀತೈತಿ ಪ್ರತಿಯೊಂದನ್ನು ವ್ಲಾಗ್ನಾಗ ಹಾಕಿರ್ತೇನೆ ನಾನು.
ನಾನಂತೂ ಎಲ್ಲೋದ್ರೆ ಹಿಂಗೆ ಒದರ್ತೀನಿ ರೀ. ನಾ
ರಿಯಲ್ ಆಗಿ ಹೆಂಗದೀವಿ ಅದನ್ನೇ ಹಾಕಿರ್ತೀನಿ.
ನಾ ಯಾರ್ದು ಬರ್ದು ಇಟ್ಕೊಂಡು ಪಪೆಟ್ ಮಾಡಿ ಓದಂಗಿಲ್ಲ ರೀ. ಏನು ಬರುತ್ತೆ ಅದನ್ನು ಆಲ್ಮೋಸ್ಟ್ ಮೊದಲಿಂದ ನೋಡ್ಕೊಂಡು ಬಂದ್ರೆ ಗೊತ್ತಿರ್ತೈತಿ ಕಾಯಂ ವ್ಯೂವರ್ ಆಗಿದ್ರೆ.
ಇಷ್ಟೈತ್ರಿ. ಎಲ್ಲರೂ ಆಲ್ಮೋಸ್ಟ್ ಜನ ಹೇಳಿರಿ ಚಂದಾಗ ಹೋಗ್ರಿ ಅಂತೇಳಿ, ನೀವೊಂದು ಸ್ಫೂರ್ತಿ ಆಗ್ಬೇಕಂತೇಳಿ. ಸ್ಫೂರ್ತಿ ಆಗ್ಯದಿವ್ರಿ ಕೆಲವೊಂದು ವಿಷಯಗಳನ್ನ ಹಾಗೆ ನಮ್ಗೆ ಅಷ್ಟು ಮೆಚ್ ಮೆಚ್
ಏನಿಲ್ರಿ, ಅದೇ ಏನು ತೊಂದರೆ ಆಗೋದೇನಂದ್ರೆ ಸಿಟ್ಟು, ಮುಂಗೋಪ, ಅದರಿಂದನೇ ಎಲ್ಲ ಅನಾಹುತ ಎಡವಟ್ಟು ಆಗೋದು ನಮ್ಮ ನಡುವೆ. ಬಿಟ್ರೆ ಬೇರೆ ಯಾವ ಒಂದು ವಿಷಯಕ್ಕೂ ನಮ್ಮ ನಮ್ಮ ಮಧ್ಯೆ ಜಗಳ ಆಗೋದೇ ಇಲ್ಲ. ಮನೆಯಾಗ ಹೇಳ್ಕೊಂಡು ಒಂದು ಸೇವಿಂಗ್ಸ್ ತಗೋರಿ, ಒಂದು ಖರ್ಚು ಮಾಡೋದು ತಗೋರಿ, ಒಂದು ಮಕ್ಕಳ ವಿಷಯದಾಗ ಅವ್ರಿಗೆ ಏನು ಕಲ್ಸಕ್ಕೆ ಏನು ಮಾಡ್ಬೇಕಾದ್ರೂ ತಗೋರಿ, ಅವ್ರ ದುಡಿಮೆ ಅಥವಾ ಮನೆ ಸಾಂಸಾರಿಕವಾಗಿ ಯಾವ ವಿಷಯವಾಗಿ ನಮ್ಗೆ ಜಗಳ ಬರೋದಿಲ್ಲ. ಈ ಕಾರಣ ಅಂತ ಬರೋದಂದ್ರೆ ಅವ್ರು ಏನಾದರೂ ಮುಂಗೋಪದಾಗ ಸಿಟ್ಟಿನ್ಯಾಗ ನನ್ಗೆ ಏನಾದರೂ ಮಾಡ್ತಾರ ಅಂತಾರ. ಅದರಿಂದ ನಾನು ಎಷ್ಟು ಸ ತಡ್ಕೊಂತ ತಡ್ಕೊತೀನಿ ತಡ್ಕೊತೀನಿ
ಸಾಕು ಸಾಕು, ಇದು ಆಗಿ ಬರಂಗಿಲ್ಲ ರೀ ನನಗೆ ರೀ, ನನಗೆ ಇಷ್ಟ ಆಗುತ್ತೆ ಸಾಕು. ವ್ಲಾಗ್ ಲೆಂತ್ ಆಗುತ್ತವೆ ಮುಗಿಸ ಈಗ ಮುಗಿಸಿವ್ರಿ. ಚೆನ್ನಾಗಿದ್ದಾಳೆ ನನ್ನ ಹೆಂಡ್ತಿನ. ಆಮೇಲೆ ಸಾರಿ ಕೇಳ ಅಂದರೆ ನಿಮ್ಮ ನಿಮ್ಮ ಪರವಾಗಿ ನಾನು ನನ್ನ ಸ್ಫೂರ್ತಿ ಕೇಳಲ್ಲ, ನಿಮಗೋಸ್ಕರ ಆದ್ರೆ ಸಾರಿ ಅಂತೀನಿ ನಮ್ಮ ಇವ್ರಿಗೋಸ್ಕರ. ಆಮೇಲೆ ಭಾಳ ಬೈದಿರಿ, ನನ್ನ ಮಾತು ಕೇಳ್ಕೊಳ ನನ್ನ ಮಾತು ಕೇಳ್ಕೊಳ ಅಂತ ಈಕೆ ಹೇಳ್ರಿ, ನಾನು ಬೈಸಿ ಅಂತೇಳಿ. ಬೈಸೋನಕ್ಕಿಂತ ಇದ್ದಿದ್ದು ಫ್ಯಾಕ್ಟ್ ಹೇಳಿನಿ, ಅವ್ರು ನೋಡಿದವ್ರು ಇರ್ತಾರೆ ಆಲ್ಮೋಸ್ಟ್. ಸುಮ್ಮ ಸುಮ್ಮನೆ ಅಂತ ಯಾರು ಬೈಯಂಗಿಲ್ಲ, ಅದನ್ನು ಸ್ಫೂರ್ತಿಯಾಗಿ ತೊಗೋಬೇಕಷ್ಟೆ.
ಹಂಗೆ ತೊಗೊಂಡೆಲ್ಲ ಹೊಳ್ಳಿ ಬಂದೀನಿ.
ದೊಡ್ಡ ಆಗೋದು ಮಾಡಿಬಿಡು.
ಹ್ಞೂ, ಇಲ್ಲಾಂದ್ರೆ ಬಂದು ಕರ್ಕೊಂಡೆಲ್ಲ ಅಂತ ಹಠ ಮಾಡಿ.
ಹ್ಞೂ ಹೊಳ್ ಬಂದಿಲ್ಲ, ನಾನು ಸೈಲೆಂಟ್ ಆಗೀನಿ. ಹೊಳ್ ಬರ್ಲಿಕ್ಕೆ ನಿನ್ನೆ ಇದು ಬೇರೆ.
ಆಮೇಲೆ ನಾನು ತ್ಯಾಗ ಮಾಡೀನಿ ರೀ, ನನ್ನ ಹುಟ್ಟು ಗುಣನ ಸ್ವಲ್ಪ ಹಠ ಹಠಮಾರಿತನ ಐತಿ, ಅದನ್ನೆಲ್ಲ ಇವ್ರು ಮಾಡ್ಕೊಂಡ್ಮೇಲೆ ಎಲ್ಲನೂ ಬಿಟ್ಟಿನಿ ನಾನು. ನಾವು ಮೊದ್ಲು ಹೆಂಗಿದ್ದೆ ಹಂಗೆ ಇಲ್ಲ ಇಲ್ಲ, ನಾ ಫುಲ್ ಚೇಂಜ್ ಆಗೀನಿ.
Done.
ಆದ್ರೆ ಅವರು ಚೇಂಜ್ ಆಗತ್ತಿಲ್ಲ, ಏನು ಮಾಡೋದು? ಆದ್ರೆ ಆಗ್ಯಾರ ಚೇಂಜ್, ಭಾಳ ಚೇಂಜ್ ಮಾಡೀನಿ. ಅದೊಂದು ಇಲ್ಲಿ ಇದಕ್ಕೂ ಒಂದು ಸ್ವಲ್ಪ ಮುಂಚಿಂದನ ಇತ್ತು ಅನ್ಬೋದು.
ಹ್ಞೂ ಸಾಕು. ಗೋಳು ಗೋಳು ಅಂದ್ರೆ ಗೋಳೆಲ್ಲ ಇಲ್ಲ, ಚೆನ್ನಾಗಿ ಲಾಗ್ ಮಾಡ್ತೀರಿ ನಕ್ಕೊಂತನ ನೋಡೋಣ, ಸಪೋರ್ಟ್ ಮಾಡೋದು ಅಂತ ಹಿಂಗೆ ಸಪೋರ್ಟ್ ಮಾಡ್ಕೊತೀರಿ.
ಆಮೇಲೆ ಸದ್ಯಕ್ಕೆ ಇನ್ನೂ ಸ್ವಲ್ಪ ದಿನ ಆದಮೇಲೆ ನಿಮ್ಗೆ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ವ್ಲಾಗ್ಸ್ ಬರ್ತಾವು, ಏನಂತ ಶೇರ್ ಮಾಡ್ಕೊತೀನಿ ಅಂತ ಮುಂದೆ ಈಗಲ್ಲ, ಸ್ವಲ್ಪ ವೆಯ್ಟ್ ಮಾಡಿರಿ ನೋಡ್ರಿ.
ಅದಕ್ಕೆ ನಾವೇನು ಮಾಡ್ಬೇಕಂತಾರೆ ಅವರು.
ಅಲ್ಲ, ನೀವು ಯಾ ನಮ್ಮನ್ನ ಇಷ್ಟಪಟ್ಟರೆ ಅವ್ರಿಗೆ ಇನ್ನೂ ಖುಷಿ ಆಗೋಂಥದ್ದು ಕೆಲವೊಂದು ವ್ಲಾಗ್ಸ್ ಬರ್ತಾ, ಕೆಲವೊಂದು ವಿಷಯ ಅದಾವೆ ಶೇರ್ ಮಾಡ್ಕೋತೀನಂತ. ಈಗ ನಾವಿಬ್ರು ಮಾತಾಡೋ ವಿಷಯನೇ ಜಾಸ್ತಿ ಅದಾವ್ರಿ, ಯಾಕಂದ್ರೆ ಲಾಂಗ್ ಗ್ಯಾಪ್ ಮಾತು ಬಿಟ್ಟಿವಲ್ಲ, ಜಗ್ಗದು ಮಾತಾಡ್ಕೊಂಡು ಅವಿಷ್ಟು ಮಾತಾಡೋದೆಲ್ಲ ಮುಗಿದ್ಮೇಲೆ ಲಾಗ್ನ ಕಂಟಿನ್ಯೂ ಮಾಡ್ತೀನಂತ.